ಹಾಯ್, ಹಲೋ, ನಮಸ್ಕಾರ. Welcome to my YouTube channel Divyamallu vlogs. ಎಲ್ಲರೂ ಹೆಂಗದರಿ? ಎಲ್ಲರೂ ಚೆನ್ನಾಗಿರ ಅಂತ ಅಂದ್ಕೊಂಡೆನು. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಬೆಳಗ್ಗೆ 6 ಗಂಟೆಯಿಂದ ಡೈಲಿ ವ್ಲಾಗ್ ಮಾಡಿದ್ರೆ ಆಯ್ತು ಅಂತೇಳಿ ಸ್ಟಾರ್ಟ್ ಮಾಡಿದೆ. ಹೊರಗಡೆ ಏನೋ ಸ್ವಲ್ಪ ಲೈಟಾಗಿ ಮಂಜು ಮಂಜು ಥರ ಅನ್ಸಾದಿತ್ತು. ಇವಾಗ ಸ್ನಾನ ಮುಗಿಸ್ಕೊಂಡ ಹಂಗೆ ಹೊರಗಡೆ ಸ್ವಲ್ಪ ಗ್ಯಾಲರಿ ಕಡೆ ಬಂದಿದ್ದೆ. ಅದನ್ನು ನಿಮಗೆ ತೋರಿಸಿದ್ರೆ ಆಯ್ತಂತ ವಿಡಿಯೋನ ಮಾಡಿ ತೋರ್ಸಾತನ. ಇವಾಗ ಜಳಕ ಅಂತೂ ಆಯಿತು, ಇನ್ನು ದೇವ್ರ ಪೂಜೆ ಮಾಡಬೇಕು. ದೇವ್ರ ಪೂಜೆ ಮಾಡ್ಕೊಂಡು ನೆಕ್ಸ್ಟ್ ಬಾಕಿ ಕೆಲಸ ಮಾಡ್ಬೇಕಂತ ಹೇಳಿ ಫಸ್ಟ್ಗೆ ದೇವ್ರ ಪೂಜೆ ಮಾಡತ್ನ. ಬೆಳಗ್ಗೆ ಎದ್ದ ತಕ್ಷಣ ಕಸ ಗುಡಿಸೋದು, ನೆಲ ಒರೆಸೋದು ಇದೆಲ್ಲ ಆಗಿತ್ತು. ಇವಾಗ ಪೂಜೆ ಮಾಡಿಬಿಟ್ಟು ಆಮೇಲೆ ಚಹಾ ಕುಡಿದ್ರೆ ಆಯ್ತು ಅಂಥೇಳಿ ಪೂಜೆ ಮಾಡತ್ತನ. ಮತ್ತು ಇವತ್ತಿನ ಈ ವಿಡಿಯೋ ಒಳಗೆ ಏನಪ್ಪ ವಿಶೇಷ ಅಂತಂದ್ರೆ, ನನ್ನ ಪ್ರತಿದಿನದ ದಿನಚರಿ ಹೆಂಗಿರ್ತೈತಿ ಮತ್ತು ಅದರ ಜೊತೆಗೆ ಒಂದು ವೇಸ್ಟ್ ಆಗುವ ಐಟಮ್ನ ಯೂಸಸ್ನೂ ನಿಮ್ಮ ಮುಂದೆ ಹೇಳ್ಕೊಡತ್ತನು. ಅದನ್ನೆಲ್ಲಿ ಚಲೋದಂತ ಹೇಳಿ ನಾನು ಅದನ್ನು ಮನ್ಯಾಗನ ಯೂಸ್ ಆಗ್ತೈತೆ ಬಿಡು ಅಂತ ಹೇಳಿ ಅದನ್ನೂ ಯೂಸ್ ಮಾಡ್ಕೊಳತ್ತನ. ಅದೇನಂತ ನಿಮ್ಗೆ ಫುಲ್ ನೋಡ್ರೆ ಅರ್ಥ ಆಗ್ತೈತಿ. ಅದಕ್ಕಾಗಿ ವಿಡಿಯೋನ ಸ್ಕಿಪ್ ಮಾಡಬೇಡ್ರಿ, ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿರಿ. ಮತ್ತು ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದ ಹಂಗೆ ನೋಡ್ತಿದ್ರ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿರಿ. ನನ್ನ ಹತ್ರ ಇಲ್ಲಿ ನಮ್ಮ ಮನೆ ದೇವ್ರ ಅಷ್ಟೇ ಐತಿ. ಪೂಜೆ ಮಾಡಿಬಿಟ್ಟೆ. ಇವಾಗ ಚಹಾ ಬಿಸಿ ಮಾಡ್ಕೊಂಡು ಕುಡಿದ್ರೆ ಆಯ್ತು ಅಂಥೇಳಿ ಚಹಾ ಬಿಸಿ ಮಾಡೋಕ್ಕಿಟ್ಟನ. ಇವ್ರು ಹೋಗುವಾಗನ ಚಹಾ ಮಾಡಿ ಕೊಟ್ಟಿದ್ನಿ ಅವ್ರಿಗೆ. ಅದನ್ನ ನಾ ಅವಾಗ ಜಾಸ್ತಿ ಮಾಡಿದ್ನಿ, ಅವಾಗ ಕುಡಿಲಿಲ್ಲ ನಾನು. ಜಳಕ ಮಾಡಿ ಪೂಜೆ ಮಾಡಿ ಕುಡಿದ್ರೆ ಆಯ್ತು ಅಂಥೇಳಿ ಕುಡ್ದಿರಲಿಲ್ಲ. ಇವಾಗ ಜಳಕ ಪೂಜೆ ಎಲ್ಲ ಆಯ್ತಾ, ಮನೆ ಕೆಲಸನೂ ಮಾರ್ನಿಂಗ್ದೆಲ್ಲ ಆಯ್ತಾ. ಇವಾಗ ಚಹಾ ಬಿಸಿ ಮಾಡ್ಕೊಂಡು ಚಹಾ ಕುಡ್ದ ಆಮೇಲೆ ಮತ್ತೇನು ಕೆಲಸ ಐತೆ ನೋಡಿದ್ರೆ ಆಯ್ತು ಅಂಥೇಳಿ ಚಹಾ ಬಿಸಿ ಮಾಡ್ಕೊಂಡು ಹಾಕೊಂಡು ಕುಡಿದ್ರೆ ಆಯ್ತು ಅಂಥೇಳಿ ಕುಡಿಯಾಕ ಚಹಾನ ಸೋಸ್ಕೊಳತ್ತನು. ಇವ್ರಂತರೂ ನಾಷ್ಟಕ್ಕೆ ಬರ್ತಾರಲ್ಲ ಏನು ಗೊತ್ತಿಲ್ಲ, ಒಂದೊಂದು ಸರಿ ಬರ್ತಾರೆ, ಒಂದೊಂದು ಸರಿ ಬರಲ್ಲ. ಇವಾಗ ಚಹಾ ಜೊತೆಗೆ ಬಿಸ್ಕಿಟ್ ತೊಗೊಂಡು ಬಿಸ್ಕಿಟ್ ತಿನ್ನತ್ತೇನ. ಮತ್ತು ಮಕ್ಕಳಿಬ್ರು ಇನ್ನೂ ಮಲಗಿದ್ರ. ಅಲ್ಲಿ ಮಟ್ಟ ನಾನು ಏನು ಮಾಡಿದ್ರೆ ಆಯ್ತು ಅಂತೇಳಿ ಚಹಾ ಮಾಡ್ಕೊಂಡು ಚಹಾ ಕುಡಿಯತ್ತಿದ್ನಿ. ಆಮೇಲೆ ಅವ್ರಾದ್ಮೇಲೆ ಅವ್ರಿಗೂ ಹಾಲು ಬಿಸಿ ಮಾಡಿ ಕೊಟ್ರೆ ಆಯ್ತು ಅಂಥೇಳಿ ನಾನು ಚಹಾ ಮತ್ತು ಬಿಸ್ಕಿಟ ತಿನ್ಕೋತ ಕುಂತ್ಬಿಟ್ಟಿದ್ನಿ. ನೋಡುದು ಅವ್ರು ಬರ್ತಾನಂತಂದ್ರೆ ನಾಷ್ಟ ಮಾಡ್ಬೇಕು, ಅವ್ರಿಗೆ ಕಾಲ್ ಮಾಡಿ ಕೇಳಿ ಆಮೇಲೆ ನಾ ನಾಷ್ಟ ಮಾಡಿದ್ರೆ ಆಯ್ತು ಅಂಥೇಳಿ ಅಲ್ಲಿವರೆಗೂ ನಾನು ಚಹಾ ಬಿಸ್ಕಿಟ ತಿನ್ನತ್ತಿದ್ನಿ. ಇವಾಗ ಮಾರ್ನಿಂಗ್ 7 ಅದು ಆಗಿರ್ಬೇಕಂತ ಅನ್ಸುತ್ತೆ, 7, 7:30. ಜಳಕ ಎಲ್ಲ ಪೂಜೆ ಮತ್ತು ಬಟ್ಟೆ ವಾಶ್ ಮಾಡೋದೆಲ್ಲ ಆಗ್ಬೇಕಂದ್ರೆ 7:30 ಅದು ಆಗಿತ್ತು. ಇವಾಗ ಹಂಗೆ ನಿಂತಿದ್ನಿ ಅಡುಗೆ ಮನೆ ಹತ್ರ. ಅಷ್ಟರಲ್ಲಿ ಇವರು ಎದ್ದು ಬಂದುಬಿಟ್ರೆ. ವಿಹಾನ್ ಅಂತೂ ಇನ್ನೂ ಫುಲ್ ನಿದ್ದೆ ಒಳಗೆ ಅದಾನ.
ಅವ್ನಿಗೆ ಇನ್ನೂ ನಿದ್ದೆ ಐತೆ ಅಂತ ಅನಿಸ್ತೈತಿ. ಇವತ್ತು ಏನೋ ಬಗ್ಗೆ ಬೇಗ ಎದ್ದಾನ ಸ್ವಲ್ಪ, ಇಲ್ಲಾಂದ್ರೆ ಇನ್ನೂ ಲೇಟ್ ಮಾಡಿ ಹೇಳ್ತಿದ್ದ ಅವ್ನು ಡೈಲಿ. ಇವತ್ತೇನೋ ಒಟ್ಟು ಜಲ್ದಿ ಎದ್ದು ಬಂದ್ಬಿಟ್ಟಾನ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ ಒಂದು ಅವರಿಬ್ರು ಹಂಗದಾರ. ನಾ ಅವ್ರ ಬಾಜು ಮಕ್ಕೊಂಡೆ ಅಂದ್ರೆ ತುಂಬ ಲೇಟ್ ಮಾಡೇ ಹೇಳ್ತಾರೆ ಅವ್ರು, ಭಾಳ ಲೇಟ್ ಮಾಡ್ತಾರೆ. ಇಲ್ಲ ನಾ ಏನಾರು ಲಗ್ ಎದ್ನಂದ್ರೆ ಅವರು ಲಗ್ ಎದ್ದು ಬಂದ್ಬಿಡ್ತಾರೆ, ನಾ ಮಲಗಿದ್ರೆ ಅವರು ಮಲ್ಕೋತಾರೆ, ಹಿಂಗದಾರ ಅವ್ರು. ನಾ ಆಗ ಎದ್ದಿದ್ನಿ ಅವ್ರು ಹೋಗುವಾಗ, ಅವ್ರಿಗೆ ಚಹಾ ಮಾಡಿಕೊಟ್ರೆ ಆತು ಅಂಥೇಳಿ 5:30ಗೂ ಎದ್ದಿದ್ನಿ. ಇವಾಗ ಅವರು ಚಹಾ ಕುಡ್ದು ಹೋಗಿದ್ರು. ಆಮೇಲೆ ಇಲ್ಲಿ ನಾನು ಕೊತ್ತಂಬರಿ ಹಾಕಿದ್ನಿ, ಸ್ವಲ್ಪ ಅಡ್ಗೆ ಮಾಡೋಕೆ ಕೊತ್ತಂಬರಿ ಕಿತ್ಕೊಂಡ್ರೆ ಆಯ್ತು ಅಂಥೇಳಿ ಕೊತ್ತಂಬರಿನ ಕಿತ್ಕೊಳತ್ತನ. ಇಲ್ಲೇ ನಮ್ಮ ಮನೆ ಗ್ಯಾಲರಿ ಒಳಗನ ನಾನು ಒಂದು ಥರ್ಮಾಕೋಲ್ದು ಬಾಕ್ಸ್ ಇತ್ತು, ಅದ್ರೊಳಗೆ ನಾ ಮಣ್ಣು ಹಾಕಿ ಸ್ವಲ್ಪ ಕೊತ್ತಂಬರಿ ಹಾಕಿಬಿಟ್ಟಿದ್ನಿ. ಅದು ಚೆನ್ನಾಗಿ ಬಂದಿತ್ತು, ಚಲೋ ಆಗಿತ್ತು ಒಟ್ಟು. ಅದನ್ನ ನನ್ಗೆ ಡೈಲಿ ಯಾವಾಗ ಅಡ್ಗೆ ಮಾಡುವಾಗ ಅಲ್ಲಿದನ ನಾನು ಕಿತ್ಕೊಂಡು ಮಾಡ್ತಿರ್ತೇನೆ. ಒಂದೊಂದು ಸಲ ತಂದಿರ್ತೇನೆ, ಒಂದೊಂದು ಯಾವಾಗ ತಂದಿರಲಿಲ್ಲ ಅವಾಗ ಇಲ್ಲಿದನ ಕಿತ್ಕೊಂಡ್ಬಿಡ್ತೀನಿ. ಭಾಳ ಏನು ಹಾಕಿರಲಿಲ್ಲ, ನೋಡ್ಬೇಕಂತ ಅಷ್ಟೇ ಸ್ವಲ್ಪ ಹಾಕಿನಿ. ಮೆತ್ತಿನೂ ಹಾಕಿನಿ, ಮೆತ್ತಿ ಬರಲಿಲ್ಲ, ಆದ್ರೆ ಕೊತ್ತಂಬರಿ ಚೆನ್ನಾಗಿ ಬಂದ್ಬಿಟ್ಟಿತ್ತು. ಇವಾಗ ಇವತ್ತಿನ ರೆಸಿಪಿ ಏನಪ್ಪ ಅಂತಂದ್ರೆ ಕಡಿ ಪಕೋಡ. ನಮ್ಮ ಸೈಡ್ ಅಂತೂ ಆಲ್ಮೋಸ್ಟ್ ಮಾಡೋದು ಕಡಿಮೆ, ಆದ್ರೆ ಇವರು ಮಹಾರಾಷ್ಟ್ರ, ಪಂಜಾಬು, UP ಆ ಕಡೆ ಎಲ್ಲ ಭಾಳ ಮಾಡ್ತಾರೆ ಇದನ್ನ. ಅದಕ್ಕೆ ನಾನು ಒಂದ್ಸಲ ಟ್ರೈ ಮಾಡಿದ್ರೆ ಆಯ್ತಂತ ಮಥುರಾದಾಗಿದ್ದಾಗ ಮಾಡ್ತಿದ್ನಿ ಯಾವಾಗಾದರೂ. ಇವಾಗ ಮತ್ತೆ ಇಲ್ಲಿ ಬಂದಂದ್ರೆ ಇವತ್ತು ಫಸ್ಟ್ ಮಾಡತ್ತಿನ. ಹೆಂಗೆ ಮಾಡೋದಂತ ತೋರಿಸ್ತೀನಿ ನೋಡ್ರಿ. ಫಸ್ಟ್ಗೆ ಒಂದು ಬೋಗಣಿ ಒಳಗೆ ಏನು ಮಾಡತ್ತನ ಅಂತಂದ್ರೆ ಸ್ವಲ್ಪ ಕಡ್ಲೆ ಹಿಟ್ಟ, ಆಮೇಲೆ ಜೀರಿಗೆ, ಆಮೇಲೆ ಸ್ವಲ್ಪ ಅಜ್ವಾಯಿನ, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಖಾರ, ಸ್ವಲ್ಪ ಅರ್ಶಿನ ಪುಡಿ ಮತ್ತು ಸ್ವಲ್ಪ ಅಜ್ವಾಯಿನ ತಿಕ್ಕಿ ಹಾಕೊಳತ್ತನ. ಇವಾಗ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಏನು ಮಾಡೋಣ ಅಂದ್ರೆ ಅದನ್ನ ಕಡ್ಲೆ ಹಿಟ್ಟನ್ನೆಲ್ಲ ಕಲ್ಸ್ಕೊಂಬಿಡೋನು. ನಾವು ಬಜ್ಜಿ ಮಾಡಕ್ಕೆ ಏನು ಹಾಕ್ತವಲ್ಲ ಅದನ್ನು ಹಾಕಿಬಿಡೋದು. ಕಡಿ ಪಕೋಡ, ಪಕೋಡ ಅಂತಂದ್ರೆ ಆಲ್ಮೋಸ್ಟ್ ನಾವೆಲ್ಲ ಏನಂತಂದ್ರೆ ಬಜ್ಜಿನ ಅಂತವು. ಒಂದೊಂದಷ್ಟು ಕಡೆ ಏನು ಮಾಡ್ತಾರೆ ಪಕೋಡ ಅಂತ ಕರೀತಾರೆ. ಇವಾಗ ಅದನ್ನ ನಾವು ಬಜ್ಜಿ ಹಿಟ್ಟು ಹೆಂಗೆ ಕಲ್ಸ್ಕೊತಲ್ಲ ಅದೇ ರೀತಿ ನಾವು ಇದನ್ನು ಕಲ್ಸ್ಕೊಂಬಿಡೋದು. ಮತ್ತು ನೀವು ಬಜ್ಜಿ ಹಿಟ್ಟೊಳಗೆ ಏನೇನು ಹಾಕ್ತಾರಲ್ಲ ಅದನ್ನ ಹಾಕ್ಬೋದು. ಸೋಡಾನು ಹಾಕ್ತಾರೆ, ನಾನು ಸೋಡಾ ಹಾಕಿಲ್ಲ. ಬಜ್ಜಿ ಒಳಗಂದ್ರೆ ಸೋಡಾ ಹಾಕಿರ್ತಾರೆ, ನಾನು ಇಲ್ಲಿ ಸೋಡಾ ಹಾಕಿರಲ್ಲ, ಹಂಗೆ ಹಾಕಿ ಕಲಸ್ಕೊಂಡು ಇಟ್ಕೊಂಡ್ಬಿಟ್ನಿ. ಇವಾಗ ಸ್ವಲ್ಪ ಮೊಸರು ತೊಗೊಳತ್ತನ, ಅಂದ್ ಸ್ವಲ್ಪ ಬೌಲ್ದಾಗ ಹಂಗೆ ತೆಗ್ದಿದ್ನಿ. ಆಮೇಲೆ ಮೊಸರಂತೂ ಫುಲ್ ಎಷ್ಟು ಚಂದ ಆಗಿತ್ತಂದ್ರೆ ಗಟ್ಟಿ ಗಟ್ಟಿ ಮೊಸರಾಗಿತ್ತ. ಇಲ್ಲಿ ಹಾಲು ಹೆಂಗಿರ್ತೈತೆ ಹೆಂಗೆ ಆಕೈತೆ ಅನ್ಕೋತ ಇದು ಮಾಡ್ತಿರ್ತಿದ್ದೆ ನಾನು. ಆದ್ರೆ ಮೊಸರು ಹೆಪ್ಪ ಹಾಕಿದ್ನಿ, ಅದು ಚಲೋ ಆಗಿತ್ತು. ಇವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕಿಬಿಟ್ಟು ನಾವು ಮಜ್ಜಿಗೆ ಹೆಂಗೆ ಮಾಡ್ಕೋತಲ್ಲ ಅದೇ ಥರ ಇದನ್ನು ಕಟ್ಕೋಬೇಕಾಕೈತಿ. ಮಜ್ಜಿಗೆ ಥರ ನಾವು ಮಜ್ಜಿಗೆ ಮಾಡಿಟ್ಕೋಬೇಕು. ಮಜ್ಜಿಗೆ ಮಾಡಿಟ್ಕೊಂಡು ಸೈಡ್ ಇಟ್ನಿ. ಆಮೇಲೆ ಎಣ್ಣೆನೂ ಬಿಸಿ ಆತ. ಅಷ್ಟ್ರಲ್ಲಿ ನಾವು ಬಜ್ಜಿ ಹಿಟ್ಟು ಏನು ಕಲಸಿಟ್ಕೊಂಡ್ಲ ಅದನ್ನ ಸ್ಪೂನಿಂದ ಬಿಡಾತನ ಎಣ್ಣೆ ಒಳಗೆ. ಬಜ್ಜಿ ಹೆಂಗೆ ಮಾಡ್ತಲ್ಲ ಅದ ಸೇಮ್ ಅನ್ನ ಇದು ಬಜ್ಜಿ ಮಾಡಿನ ತೆಗೆದು ಇಟ್ಕೋಬೇಕು ಸೈಡ್ಗೆ.
ಮತ್ತು ಕಡಿ ಪಕೋಡ ನಮ್ಮ ಕಡೆ ನಾವು ಕಡಿ ಅಂದ್ರೆ ನಾವು ಜುನ್ಕ ಮಾಡ್ತೇವೆ, ಆದ್ರೆ ಅದ್ರೊಳಗೆ ಜುನ್ಕ ಮಾಡಿದ್ರು ಏನಂತಂದ್ರೆ ನಾವು ಮಜ್ಜಿಗೆ ಹಾಕಂಗಿಲ್ಲ, ಹಂಗೆ ಮಾಡಿರ್ತೇವೆ. ಆದ್ರೆ ಅವ್ರ ಸೈಡ್ಲ ಏನು ಮಾಡ್ತಾರೆ, ಮಜ್ಜಿಗೆ ಹಾಕಿ ಹಂಗೆ ಮಾಡ್ತಾರೆ. ನಾನು ಟ್ರೈ ಮಾಡಿದ್ರೆ ಆಯ್ತು ಅಂಥೇಳಿ ಮಾಡಾತನ. ಮತ್ತು ನೀವು ಒಂದ್ಸಲ ಟ್ರೈ ಮಾಡಿರಿ, ಚಲೋ ಇರ್ತೈತಿ, ಟೇಸ್ಟಿ ಆಗಿರ್ತೈತಿ ಮತ್ತು ಬಾಡಿಗೂ ತಂಪಾಗ್ತೈತಿ. ಬೇಸಿಗೆ ಕಾಲದಾಗಂತೂ ಅಗದಿ ಬೆಟ್ರ್ ಅಂತಲೇ ಹೇಳ್ಬೋದು. ಮತ್ತು ಅಂದ್ರೆ ಮಜ್ಜಿಗೆ ಹಾಕೋದ್ರಿಂದ ಚಲೋ ಅಂತ ಆರೋಗ್ಯಕ್ಕಾತು, ಬೇಸಿಗೆ ಕಾಲದೊಳಗೆ ಬಾಡಿಗೆ ತಂಪು ನೀಡ್ತೈತಿ ಸ್ವಲ್ಪ, ಅದಕ್ಕಾಗಿ ಚಲೋ ಅಂಥೇಳಿ ಇವಾಗ ಹೆಂಗಾದ್ರೂ ಬೇಸಿಗೆ ಸ್ಟಾರ್ಟ್ ಆಯ್ತಲ್ಲ, ಅದಕ್ಕಾಗಿ ಮಾಡಿದ್ನಿ. ಮತ್ತು ನಿಮಗೂ ತೋರಿಸಿದ್ರೆ ಆಯ್ತಂತ ವಿಡಿಯೋನ ಮಾಡಿ ತೋರ್ಸಾತನ. ನಿಮ್ಮ ಮನ್ಯಾಗಾತು ನಿಮ್ಮ ಕಡೆ ಯಾರಾದರೂ ಮಾಡ್ತಿದ್ರ ನಂಗೆ ಕಮೆಂಟ್ ಮೂಲಕ ತಿಳಿಸ್ರಿ, ನೀವು ಹೆಂಗೆ ಮಾಡ್ತೀರ ಅನ್ನೋದನ್ನ, ನೀವು ಹೆಂಗೆ ಮಾಡ್ತಿರೋ ಅಥವಾ ಬೇರೆ ಥರ ಮಾಡ್ತಿರೋ ಅನ್ನೋದನ್ನ ನಂಗೆ ಹೇಳ್ರಿ. ಇವಾಗ ಎಲ್ಲ ಬಜ್ಜಿ ಮಾಡಿಬಿಟ್ಟು ಸೈಡ ತೆಗೆದು ಇಟ್ಕೊಂಡು, ಇವಾಗ ಎಣ್ಣೆನ ಸ್ವಲ್ಪ ಸೈಡಿಗೆ ತೆಗೆದು ಇಟ್ಕೊಂಡು ಅದ ಪಾತ್ರೆ ಒಳಗೆ ಏನು ಮಾಡತ್ತಂದ್ರೆ ಸ್ವಲ್ಪ ಅಂದ್ರೆ ಸ್ವಲ್ಪ ಎಣ್ಣೆ ಬಿಟ್ಕೊಂಡು ಅದಕ್ಕೆ ಜೀರಿಗೆ, ಆಮೇಲೆ ಸಾಸ್ವೆ, ಆಮೇಲೆ ಜಜ್ಜಿ ಇಟ್ಕೊಂಡಿರುವ ಬೆಳ್ಳುಳ್ಳಿಯನ್ನು ಸೇರಿಸ್ಕೊಳತನ. ಕಡಿ ಅಂತರೂ ಅಂದ್ರೆ ಕಡಿ ಪತ್ತ ಅಂದ್ರೆ ಕರಿಬೇವು ಅಂತೂ ಬೇಕಾ ಬೇಕು ಇದಕ್ಕೆ. ಆದ್ರೆ ಇಲ್ಲಿ ಕರಿಬೇವು ಇರಾಕಿಲ್ಲ ನನ್ನ ಹತ್ರ, ಹಂಗಾಗಿ ನಾನು ಹಂಗೆ ಮಾಡತ್ತನ. ಇಲ್ಲಿ ಸಿಗ್ತೈತೆ ಅನ್ನೋದು ಇನ್ನೂ ಮಟ್ಟ ನಂಗೆ ಗೊತ್ತಿಲ್ಲ, ಸಿಗ್ತೈತೋ ಇಲ್ಲ ಅಂತಂತೂ ಗೊತ್ತಿಲ್ಲ. ಇಲ್ದಕ್ಕಾಗಿ ನಾ ಏನು ಮಾಡತ್ತಂದ್ರೆ ಹಂಗೆ ಮಾಡತ್ತನ. ಸಾಸ್ವೆ, ಜೀರಿಗೆ, ಬೆಳ್ಳುಳ್ಳಿ ಜಸ್ಟ್ ಅಟ್ಟ ಹಾಕೇನ. ಮತ್ತು ಅದ್ರ ಜೊತೆಗೆ ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿರುವ ಹಸಿ ಮೆಣಸಿನ್ಕಾಯಿ ಸೇರಿಸ್ಕೊಂಡು ಅದನ್ನು ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳತ್ತನ. ಕರಿಬೇವು ಅಂತ ಹಾಕಿದ್ರೆ ಚಲೋ ಇರ್ತೈತಿ, ಬಟ್ ಕರಿಬೇವು ಇರಾಕಿಲ್ಲ, ಅದಕ್ಕೆ ನಾನು ಹಾಕಲಿಲ್ಲ. ಆಮೇಲೆ ಅರ್ಶಿನ ಪುಡಿ ಸ್ವಲ್ಪ, ಅಚ್ಚ ಖಾರದ ಪುಡಿ ಅಂದ್ರೆ ಕೆಂಪು ಖಾರ ಹಾಕಿಬಿಟ್ಟು ನಾವೇನು ಮಜ್ಜಿಗೆ ಮಾಡಿ ಇಟ್ಕೊಂಡಿದ್ವಲ್ಲ ಆ ಮಜ್ಜಿಗೆನ ಇದ್ರೊಳಗೆ ಹಾಕೊಳತ್ತನ. ಮಜ್ಜಿಗೆ ಹಾಕೊಂಡ್ಮೇಲೆ ಹಿಂಗೆ ಕಾಣ ಐತಿ, ಕಲರು ಚೆನ್ನಾಗಿ ಬಂದೈತಿ, ಎಷ್ಟು ಚಂದ ಅನ್ಸಾಯ್ತು ಅಂತ ನೋಡ್ಬೋದು. ಅದೇನಾರ ಸ್ವಲ್ಪ ನಿಮ್ಗೆ ಇನ್ನೂ ಜಾಸ್ತಿ ಬೇಕಿತ್ತಂದ್ರೆ ನೀವು ನೀರನ್ನು ಕೂಡ ಹಾಕೋಬೋದು. ಆಮೇಲೆ ನಾನು ಒಂದು ಬೌಲ್ ಒಳಗೆ ಕಡ್ಲೆ ಹಿಟ್ಟನ್ನ ಕಲಸಿಟ್ಕೊಂಡಿನಿ, ಅದನ್ನ ವಿಡಿಯೋ ತೋರಿಸಿಲ್ಲ ಅನ್ಸತ್ತೆ. ಸ್ವಲ್ಪ ಒಂದು ಬೌಲ್ ಒಳಗೆ ನೀರು ಹಾಕಿಬಿಟ್ಟು ಕಡ್ಲೆ ಹಿಟ್ಟ ಕಲಸಿಟ್ಕೊಳ್ಳೋದು. ಅದನ್ನ ಇವಾಗ ಇದಕ್ಕೆ ಮಜ್ಜಿಗೆ ಏನು ಹಾಕಿರ್ತಲ್ಲ ಅದರ ನಂತರ ಅದನ್ನ ಹಾಕ್ಬೇಕು. ಹಾಕಿ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಬೇಕು. ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಲೈಟಾಗಿ ಕುದಿ ಬರೋದನ್ನ ಬಿಡೋಣ. ಆಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳೋಣ. ಉಪ್ಪೆಲ್ಲ ಸೇರಿಸ್ಕೊಂಡ ಸ್ವಲ್ಪ ಲೈಟಾಗಿ ಕುದಿ ಬರತೈತಿ. ಕುದಿ ಬರುವಾಗನ ಏನು ಮಾಡ್ಬೇಕಂದ್ರೆ ನಾವೇನು ಪಕೋಡ ಮಾಡಿ ಇಟ್ಕೊಂಡಿರ್ತಲ್ಲ ಬಜ್ಜಿನ, ಅದನ್ನೆಲ್ಲ ಇದಕ್ಕೆ ಹಾಕ್ಬೇಕಾಗ್ತೈತಿ. ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟು ಹಾಕೋರಿ. ಮತ್ತು ನಿಮ್ಗೆ ಸೈಡ್ಗೂ ತಿನ್ನಕ್ಕೆ ಬೇಕಂದ್ರೆ ನೀವು ಸೈಡನ್ನು ಮಾಡಿ ಇಟ್ಕೋಬೋದು. ನನಗೆ ಎಷ್ಟು ಬೇಕಲ್ಲ ಅಷ್ಟು ಬಜ್ಜಿ ಹಾಕೊಂಡ್ಬಿಟ್ಟು ಪಕೋಡ ಹಾಕೊಂಡ್ಬಿಟ್ಟು ಇವಾಗ ಅದ್ರ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಳತ್ತನ. ಇಷ್ಟ ಸಿಂಪಲ್ ಆಗಿ ಟೇಸ್ಟಿಯಾಗಿ ಮತ್ತು ಬೇಸಿಗೆ ಕಾಲದಲ್ಲಿ ಆರೋಗ್ಯಕ್ಕೆ ಒಳ್ಳೆಯದಾಗಿರುವಂಥ ಒಂದು ರೆಸಿಪಿ ಅಂತಲೇ ಹೇಳ್ಬೋದು. ಇವಾಗ ನಾ ಇದ್ರ ಜೊತೆಗೆ ರೈಸ ಆಮೇಲೆ ಚಪಾತಿ ಮಾಡೀನಿ. ಜಾಸ್ತಿ ಅಂದ್ರೆ ಒಂದೊಂದು ಸೈಡ್ UP ಕಡೆ ಅಂದರೂ ಆಲ್ಮೋಸ್ಟ್ ಕಡಿ ಚಾವಲ್ ಅಂತ ಭಾಳ ಕೊಡ್ತಾರಲ್ಲ, ಆದ್ರೆ ಅವರು ಪಕೋಡ ಹಾಕಿರೋಲ್ಲ, ಜಸ್ಟ್ ಕಡಿ ಅಷ್ಟೇ ಮಾಡಿರ್ತಾರೆ. ನಾನು ಇಲ್ಲಿ kadi pakoda ಅಂತ ಮಾಡಿಬಿಟ್ಟಿದ್ನಿ, ಚೆನ್ನಾಗಿತ್ತು.
ಇವತ್ತು ನಾನು ಊಟಕ್ಕೆ ಇಷ್ಟ ಐಟಮ್ನ ಮಾಡಿದ್ನಿ. ಊಟ ಮಾಡಿಬಿಟ್ಟು ಸ್ವಲ್ಪ ರೆಸ್ಟ್ ಮಾಡಿದ್ದು. ಅವರು ಡ್ಯೂಟಿಗೆ ಹೋದ್ರೆ ಆಮೇಲೆ ಅದನ್ನ ವಿಡಿಯೋ ಮಾಡಲಿಲ್ಲ. ಆಮೇಲೆ ಸಂಜೆ 4:30 ಆಗಿತ್ತು. ಸ್ವಲ್ಪ ಹೊರಗಡೆ ಹೋಗಿ ಸುತ್ತಾಡ್ಕೊಂಬಂದ್ರೆ ಆಯ್ತು ಅಂತ ಹೇಳಿ ಹೊರಗಡೆ ಹೊಂಟಿದ್ದು. ಮಕ್ಕಳಂತರೂ ಸಂಜೆಗಾದ್ರೆ ನಾನು ಪಾರ್ಕಿಗೆ ಕರ್ಕೊಂಡು ಹೋಗಿರ್ತೀನಿ, ಸ್ವಲ್ಪ ಹೊರಗಡೆ ಅಡ್ಡಾಡ್ಸನ ಅವ್ರನ್ನ. ಹಾಗಾಗಿ ಅವ್ರನ್ನೂ ಹೊರಗೆ ಕರ್ಕೊಂಡು ಹೋದ್ರೆ ಆಯ್ತು ಅಂತೇಳಿ ಕರ್ಕೊಂಡು ಹೊಂಟೀನಿ. ಅವಳಂತೂ ರೋಡ್ ತುಂಬಾನ ಡ್ಯಾನ್ಸ್ ಮಾಡ್ಕೋತ ಹೊಂಟಾಳ. ಹಂಗೆ ವಾಕ್ ಮಾಡ್ತಾ ಮಾಡ್ತಾ ಸಂಜೆ ಕಂಟಿನ್ಯೂ ಮಾಡಲಿಲ್ಲ, ಹಂಗೆ ಸಂಜೆ ಆಗಿಬಿಡ್ತಾ. ಸಂಜೆಗೆ ನಾ ಸ್ವಲ್ಪ ಇಲ್ಲಿ ಅಂದ್ರೆ ಇಲ್ಲಿ ವ್ಯೂ ಹೆಂಗಿರ್ತೈತಿ ಅಂತ ಹೇಳಿ ತೋರ್ಸಾತನ ನಿಮ್ಮ ಮುಂದೆ. ಚಂದಮಾಮ ಮೇಲ್ಗಡೆ ಕಾಣತಾನ, ನೀವು ನೋಡ್ಬೋದು. ಇವರಿಬ್ರು ಆ ಕಡೆ ಈ ಕಡೆ ಓಡಾಡತ್ತಿದ್ರ. ಅಷ್ಟರಲ್ಲಿ ನನ್ನ ಜೊತೆ ಇನ್ನೊಬ್ರ ನಮ್ಮ ಕ್ವಾರ್ಟರ್ಸ್ದವ್ರು ಅವರು ಜಾಯ್ನ್ ಆದ್ರ. ಅವರು ಮತ್ತು ನಾನು ಸೇರಿಬಿಟ್ಟು ಹಂಗೆ ವಾಕ್ ಮಾಡತ್ತಿದ್ದು. ಮತ್ತು ಇನ್ನೊಂದು ಇಲ್ಲೇನ ಇಲ್ಲಿ ಕತ್ಲ ನೋಡಿ ನೀವೆಲ್ಲ ಅನ್ಕೋತಿರ್ಬೋದು, ಇವಳೇನು ಇಟ್ಟು ಲೇಟ್ ಮಾಡಿ ಅಡ್ಡಾಡತ್ತಾಳ ಅಂಥೇಳಿ. ಇಲ್ಲೇನು ಟೈಮ್ ಭಾಳ ಆಗಿಲ್ಲ, ಜಸ್ಟ್ 6:30 ಆಗೈತಿ. ಆದರೆ ಇಲ್ಲಿ ಬೇಗ ಕತ್ಲಾಗ್ತೈತಿ ಅಷ್ಟೇ ರೀ. ಹಂಗೆ ಸ್ವಲ್ಪ ಎಲ್ಲ ವಾಕ್ ಮಾಡಿಬಿಟ್ಟ ಮನೆಗೆ ಬಂದು, ಮನೆಗೆ ಬಂದುಬಿಟ್ಟ ನಾನು ಅಡುಗೆ ಮಾಡಕ್ಕಂಥೇಳಿ ರೆಡಿ ಮಾಡ್ಕೊಳತ್ತಿದ್ನಿ. ನಾನು ಇವತ್ತು ವೆಜಿಟೇಬಲ್ ಪಲ್ಯ ಮಾಡಿದ್ರೆ ಆಯ್ತು ಅಂಥೇಳಿ ವೆಜಿಟೇಬಲ್ ಪಲ್ಯನ ಮಾಡತ್ತನ. ವೆಜಿಟೇಬಲ್ಗೆ ಮಟ್ರ ಮತ್ತು ಬೀನ್ಸ್, ಗಜ್ರಿ, ಬಟಾಟಿ, ಟೊಮೆಟೊ, ಉಳ್ಳಾಗಡ್ಡಿ ಇಷ್ಟ ಹಾಕತ್ನ. ಇಷ್ಟ ಹಾಕ್ಬಿಟ್ಟು ಮಾಡಿದ್ರೆ ಆಯ್ತು ಅಂಥೇಳಿ ಮಾಡತ್ತನ. ಸ್ವಲ್ಪ ಎಣ್ಣೆ ಬಿಸಿ ಆಯ್ತು. ಎಣ್ಣೆ ಬಿಸಿ ಆದ್ಮೇಲೆ ಅದಕ್ಕೆ ಜೀರಿಗೆ, ಸಾಸ್ವೆ ಹಾಕೊಂಡ್ಬಿಟ್ಟ ಮಾಡತ್ತನ. ವೆಜಿಟೇಬಲ್ ಪಲ್ಯ ರೆಸಿಪಿನ ನಾನು ಲಾಸ್ಟ್ ಒಂದು ವಿಡಿಯೋ ಒಳಗೆ ತೋರಿಸಿದನ. ಯಾರಾದರೂ ನೋಡಿಲ್ಲ ಅಂದ್ರೆ ದಯವಿಟ್ಟು ಆ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿರಿ. ಲಾಸ್ಟ್ ವಿಡಿಯೋ ಹಾಕಿದ್ರಂದ್ರೆ ನಾನು ಇದ್ರಾಗೇನ ವೆಜಿಟೇಬಲ್ ಪಲ್ಯ ಮಾಡೋದನ್ನ ತೋರ್ಸಾತಿಲ್ಲ. ಹಂಗೆ ಸಿಂಪಲ್ ಆಗಿ ಸ್ವಲ್ಪ ಸ್ವಲ್ಪನ ಕ್ಲಿಪ್ ತೊಗೊಂಡ ನಿಮ್ಮ ಮುಂದೆ ತೋರ್ಸಾತೇನೆ. ಮತ್ತು ಯಾರಾದರೂ ಆ ವಿಡಿಯೋ ನೋಡಿಲ್ಲ ಅಂದ್ರೆ ದಯವಿಟ್ಟು ವಿಡಿಯೋನ ನೋಡಿರಿ. ನಾನು ಲಾಸ್ಟ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆ ವಿಡಿಯೋದ ಲಿಂಕ್ ಹಾಕಿರ್ತೀನಿ. ನೋಡಿಲ್ಲ ಅಂದ್ರೆ ದಯವಿಟ್ಟು ಹೋಗಿ ನೋಡಿರಿ. ಇವಾಗ ವೆಜಿಟೇಬಲ್ ಪಲ್ಯ ಮಾಡಿ ಆಮೇಲೆ ಅದ್ರ ಜೊತೆಗೆ ಚಪಾತಿ ಮಾಡ್ಕೊಂಡ್ರೆ ಆಯ್ತು ಅಂತ ಹೇಳಿ ಮಾಡತ್ತೀನಿ. ರೈಸ್ ಅಂತೂ ಮಾರ್ನಿಂಗ್ ಮಾಡಿದ್ದ ಅನ್ನ ಸಾಂಬಾರು ಇತ್ತು, ಅದಕ್ಕೆ ನಾನು ಅನ್ನ ಸಾಂಬಾರು ಏನು ಮಾಡಲಿಲ್ಲ. ಚಪಾತಿ ಪಲ್ಯ ಅಷ್ಟೇ ಮಾಡಿದ್ರೆ ಆಯ್ತು ಅಂತ ಹೇಳಿ ಮಾಡತ್ತೇನೆ. ರಾತ್ರಿ ಆಗಿರೋದ್ರಿಂದ ವಿಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಮತ್ತು next day ಬೆಳಗ್ಗೆ ಅಂದ್ರೆ ನಾ ಲಾಗ್ನ ಕಂಟಿನ್ಯೂ ಮಾಡಿದ್ರೆ ಆಯ್ತು ಅಂಥೇಳಿ ಕಂಟಿನ್ಯೂ ಮಾಡತ್ತೀನಿ. ನಾನು ಈ ವಿಡಿಯೋ ಒಳಗಂದ್ರೆ next day ಯಾಕೆ ಕಂಟಿನ್ಯೂ ಮಾಡಿ ಅಂತಂದ್ರೆ, ನಾನು ವಿಡಿಯೋ ಒಳಗೆ ಹೇಳಿದ್ನಿ ನಿಮಗೆ, ಒಂದು ವೇಸ್ಟ್ ಆಗೋ ಐಟಮ್ನ ನಾವು ಎಲ್ಲ ಏನು ಮಾಡ್ತೇವೆ, ಚೆಲ್ಲಿ ಬಿಡ್ತೇವೆ, ಇದೇನು ಯೂಸ್ ಆಗೋಲ್ಲ ಬಿಡು ಅಂಥೇಳಿ. ಆ ಥರದ ಅದರಿಂದ ಏನು ಮಾಡ್ಬೋದು ಅಂಥೇಳಿ ನಾ ತೋರಿಸಿದ್ರೆ ಆಯ್ತು ಅಂಥೇಳಿ ನಾ ತೋರ್ಸಾತನ. ಇವಾಗ ಬೆಳಗ್ಗೆ ಎದ್ದು ಹಾಲು ತೊಗೊಂಡು ಬರತ್ತಿದ್ದು. ಮಕ್ಕಳು ನಾನು ಹಾಲು ತೊಗೊಂಬರಕ್ಕೆ ಹೋಗಿದ್ದು. ಒಂದೊಂದು ಸರಿ ಬರ್ತಾರೆ ಅವರು ಹಾಲು ತರಕ್ಕೆ, ಒಂದೊಂದು ಸರಿ ಬರಲ್ಲ. ಒಂದೊಂದು ಸರಿ ನನ್ನ ಮಗಳು ಅಷ್ಟೇ ಹೋಗಿನೂ ಹಾಲು ತೊಗೊಂಡು ಬಂದುಬಿಡ್ತಾಳೆ. ಹಾಲು ತೊಗೊಂಡ ಬಂದ್ಮೇಲೆ ವಿಡಿಯೋನ ಕಂಟಿನ್ಯೂ ಮಾಡತ್ತನ. ಮತ್ತು ನೆಕ್ಸ್ಟ್ ಡೇ ಹಂಗೆ ಅದ್ರ ಜೊತೆಗೆ ನಂಗೆ ಮನ್ಯಾಗೆಲ್ಲ ರೇಷನ್ ಸಾಮಾನು ಖಾಲಿ ಆಗಿತ್ತು, ಅದನ್ನೂ ತೊಗೊಂಡು ಬಂದ್ರೆ ಆಯ್ತು ಅಂಥೇಳಿ ರೇಷನ್ ಸಾಮಾನು ತರಕಂತ ಹೋಗಿದ್ದು ನಾನು ಮಕ್ಕಳು. ಇವ್ರಂತೂ ಡ್ಯೂಟಿಗೆ ಹೋಗಿದ್ರೆ, ಇವ್ರದಂತೂ ಬೆಳಗ್ಗೆ ಹೋಗ್ತಾರಲ್ಲ, ಅವಾಗ ಏನು ವಿಡಿಯೋ ಮಾಡಿರಲ್ಲ. ರೇಷನ್ ಸಾಮಾನೆಲ್ಲ ತೊಗೊಂಡ ಮನೆಗೆ ಬನ್ನಿ.
ಅಕ್ಕಿ, ಆಮೇಲೆ ಗೋಧಿ ಹಿಟ್ಟು, ಆಮೇಲೆ ಹಪ್ಪಳ, ಆಮೇಲೆ ಬ್ರಿಟಾನಿಯಾ ಕೇಕ, ಮತ್ತು ದೋಸೆ ಮಾಡೋಕ್ಕೂ 2 ಕಿಲೋ ಅಕ್ಕಿ ತೊಗೊಂಡನ. ಆಮೇಲೆ ಸ್ವಲ್ಪ ಶಾವ್ಗೆ, ಒಂದು ಮ್ಯಾಚ್ ಬಾಕ್ಸ್, ಆಮೇಲೆ ತೊಗರಿಬೇಳೆ, ಉದ್ದಿನಬೇಳೆ, ತೇಜ್ ಪತ್ತ ಮತ್ತು ಸಕ್ರೆ, ನಂಗೆ ಏನೇನು ಬೇಕಲ್ಲ ಎಲ್ಲ ಐಟಮ್ಗಳನ್ನ ನಾನು ತೊಗೊಂಡ ಮನೆಗೆ ಬನ್ನಿ. ಮನೆಗೆ ಬಂದ್ಮೇಲೆ ನಿಮ್ಗೆ ವಿಡಿಯೋನ ತೋರ್ಸತ್ತನ ಏನೇನು ತೊಗೊಂಬನ್ನಿ ಅಂಥೇಳಿ. ಅಲ್ಲೇ ನಾ ವಿಡಿಯೋನ ಮಾಡಲಿಲ್ಲ ನಾನು ಕಂಟಿನ್ಯೂ. ಮತ್ತು ಹೊರಗಡೆ ಸ್ವಲ್ಪ ಇಲ್ಲಿ ಕಾಸ್ಟ್ಲಿ ಭಾಳ ಐತಿ. ಹೊರಗಡೆ ಕಂಪೇರ್ ಮಾಡಿದ್ರೆ ಕ್ಯಾಂಟೀನ್ ಅಂತೂ ಬೆಟ್ರ್ ಭಾಳ ಐತಿ ಇಲ್ಲಿ. ನಾನು ಮಥುರಾದಾಗ ಇದ್ದಾಗ ಹೇಳ್ತಿದ್ನಿ, ಬಟ್ ಅಲ್ಲಿ ಕ್ಯಾಂಟೀನ್ ಹೋಗ್ತಿರ್ಲಿಲ್ಲ ನಾನು ಜಾಸ್ತಿ. ಅಂದ್ರೆ ಅಲ್ಲಿ ನಮ್ಗೆ ಅಲ್ಲಿ ಒಂದು ವಿಶಾಲ್ ಮೆಗಾ ಮಾರ್ಟ್ ಏನಿತ್ತಂದ್ರೆ ಪ್ರೈಸ್ ರೀಸನೇಬಲ್ ಪ್ರೈಸ್ಗಿತ್ತು ಮತ್ತು ಚೆನ್ನಾಗಿತ್ತು ಅಲ್ಲಿ. ಬಟ್ ಇಲ್ಲಿ ಹೆಂಗೈತೆ ಅಂತಂದ್ರೆ ಬೆಟ್ರ್ ಐತಿ, ಬಟ್ ಕಾಸ್ಟ್ಲಿ ಆಗ್ತೈತಿ ಇಲ್ಲಿ. ಹಂಗೆ ನಾನು ಈ ಸಲ ಇಲ್ಲೇ ಕ್ಯಾಂಟೀನ್ ಒಳಗೆ ಒಂದು ಸಲ ನೋಡಿದ್ರೆ ಆಯ್ತು ಅಂತ ಹೇಳಿ ಕ್ಯಾಂಟೀನ್ ಒಳಗನ ತೊಗೊಂಬಂದ್ರೆ ಆಯ್ತು ಅಂತ ತೊಗೊಂಬಂದ್ಬಿಟ್ಟಿದ್ನಿ. ಇಷ್ಟು ಐಟಮ್ಗಳನ್ನ ತೊಗೊಂಬಂದನ. ಇವಾಗ ಇದನ್ನೆಲ್ಲ ಏನು ಮಾಡೋಣ ಅಂದ್ರೆ ಡಬ್ಬಿಗಳಿಗೆ ಹಾಕೋಬೇಕಲ್ಲ, ಡಬ್ಬಿಗೆ ಹಾಕೊಳತನ. ಡಬ್ಬಿಗೆ ಹಾಕ್ಬಿಟ್ಟಿಟ್ರೆ ಆಯ್ತು ಅಂತ ಹಾಕೊಳತ್ತಿದ್ನ. ನಾ ಏನಪ್ಪ ವೇಸ್ಟ್ ಆಗೋದಂತಂದ್ರೆ, ನಾವು ಹೊರಗಡೆ ಹೋದಾಗೆಲ್ಲ ಅಂದ್ರೆ ನಮಗೆ ಊಟ ಆರ್ಡ್ರ್ ಮಾಡಿದಾಗಾತು, ನಾವು ಊಟ ಪಾರ್ಸೆಲ್ ತೊಗೊಂಬಂದಾಗಾತು, ನಮ್ಗೆ ಇಲ್ಲಿ ಇಂಥ ಡಬ್ಬಿಗಳು ಹಾಕಿ ಕೊಟ್ಬಿಟ್ಟಿರ್ತಾರೆ. ಆ ಡಬ್ಬಿಂದ್ರ ಏನು ಮಾಡ್ಬೋದು ಅಂತ ನಿಮ್ಗೆ ಹೇಳ್ತೇನೆ ನೋಡಿರಿ. ಆಮೇಲೆ ಇದ್ರೊಳಗೆಲ್ಲ ನಾನು ಖಾರದ ಪುಡಿ, ಅರ್ಶಿನ ಪುಡಿ, ಉಪ್ಪು, ಆಮೇಲೆ ಬ್ಲ್ಯಾಕ್ ಪೆಪ್ಪರ್, ಸಾಸ್ವೆ, ಜೀರಿಗೆ, ಆಮೇಲೆ ಧನಿಯಾ ಪೌಡ್ರನ್ನ ಒಂದು ಮಸಾಲೆ ಡಬ್ಬಿ ಒಳಗೆ ಹಾಕಿಟ್ಕೊಂಡು. ಇದೆ ನೋಡಪ್ಪ ಆ ಡಬ್ಬಿಗಳು. ಇವೆಲ್ಲ ಏನು ಮಾಡ್ತಾವೆ ನಾವು, ಇವೇನು ಯೂಸ್ ಆಗೋಲ್ಲ, ಮುರಿತಾವ ಅಂತ ಏನು ಮಾಡ್ತಾವೆ ಅಂತಂದ್ರೆ ಒಗೆದು ಬಿಡ್ತಾವು. ಆದ್ರೆ ನಾವು ಇದ್ರೊಳಗೂ ನಾವು ನಮ್ಗೇನು ಐಟಮ್ಗಳು ಬೇಕಲ್ಲ ಅವನ್ನೆಲ್ಲ ಹಾಕಿ ಇಟ್ಕೋಬಹುದು ನಾವು. ನಾನು ಅದ್ರೊಳಗೆ ಎಲ್ಲ ಸ್ವಲ್ಪ ಐಟಮ್ಗಳನ್ನ ಹಾಕಿ ಇಟ್ಕೊಂಡ್ಬಿಟ್ಟಿದ್ನಿ. ಏನೇನು ಹಾಕೋಣ ಅಂತ ಅದನ್ನೂ ಹೇಳ್ತೇನೆ. ಯಾರೂ ದಯವಿಟ್ಟು ಅಂಥ ಡಬ್ಬಿಗಳನ್ನ ಚೆಲ್ಲಕ್ಕೆ ಹೋಗ್ಬೇಡ್ರಿ, ಅವೇನು ಮುರಿದಿಲ್ಲ. ನಾವು ಹಂಗೆ ಮನ್ಯಾಗ ಐಟಮ್ಗಳಾದರೂ ಹಾಕಿಟ್ಕೋಬೋದು, ಇಲ್ಲಾಂದ್ರೆ ನಾವೆಲ್ಲಾದರೂ ಜರ್ನಿ ಮಾಡುವಾಗ ಊಟನೂ ಪ್ಯಾಕ್ ಮಾಡ್ಕೊಂಡು ಹೋಗ್ಬೋದು. ಇದ್ರಾಗ ನಾ ಏನೇನು ಹಾಕಿಟ್ಕೊಂಡಂದ್ರೆ ಒಂದು ರವೆ ಹಾಕಿಟ್ಕೊಂಡೇನ, ಆಮೇಲೆ ಒಂದ್ರಾಗ ನ್ಯೂಟ್ರೆಲ್ಲ ಹಾಕಿಟ್ಕೊಂಡೇನ, ಒಂದ್ರೊಳಗೆ ತೇಜ್ ಪತ್ತ ಹಾಕಿಟ್ಕೊಂಡೇನ, ಒಂದ್ರೊಳಗೆ ಉಪ್ಪು, ಆಮೇಲೆ ಒಂದ್ರೊಳಗೆ ಖಾರದ ಪುಡಿ, ಒಂದ್ರೊಳಗೆ ಶಾವಿಗೆನ ಹಾಕಿ ಪ್ಯಾಕ್ ಮಾಡಿ ಇಟ್ಬಿಟ್ಟೆನ. ಸುಮ್ಮ ಇಲ್ಲಿ ಎದಕ್ಕೆ ಅಂಥ ಡಬ್ಬಿಗಳು ನಾವು ರೊಕ್ಕ ಕೊಟ್ಟು ಡಬ್ಬಿಗಳು ತೊಗೊಳಕ್ಕಾಗಲ್ಲ ಅಂದ್ರೆ ನಾವು ಇಂಥ ಡಬ್ಬಿ ಬರ್ತಲ್ಲ, ಇದ್ರಾಗ ಹಾಕಿ ಯೂಸು ಆಗ್ತೈತಿ ಮತ್ತು ನೋಡಕ್ಕೆ ಲುಕ್ಕು ಇರ್ತೈತಿ. ಹಾಕಿ ಇಲ್ಲಿ ಜೋಡಿಸಿ ಇಟ್ಕೊಂಡ್ಬಿಟ್ಟೆನ. ಸೊ ಇವತ್ತಿನ ವಿಡಿಯೋ ಇಷ್ಟ ರೀ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತದಂತ ನಂಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಇವತ್ತಿನ ವಿಡಿಯೋ ಏನಾದರೂ ಇಷ್ಟವಾದ್ರೆ please like, comment, share and subscribe ಮಾಡೋದನ್ನ ಮರಿಬೇಡಿ. ಮತ್ತು ನಿಮಗೆ ಯಾವುದಾದ್ರೂ ನನ್ನ ಕಡೆಯಿಂದ ಕಂಟೆಂಟ್ ಬೇಕಿದ್ರೆ ನಂಗೆ ಕಮೆಂಟ್ ಮೂಲಕ ತಿಳಿಸ್ರಿ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗ್ತದೆ ಅಂತ ಅನ್ಕೊಂಡ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಮತ್ತೊಂದು ಹೊಸ ವಿಡಿಯೋ ಒಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನನ್ನ ಚಾನೆಲ್ನ ನೋಡ್ರಿ, ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡತ್ತೀನಿ. Take care, bye bye.